ನಮ್ಮ ಅಲ್ಲು ಅರ್ಜುನ್ ಮಾತ್ರ. ಏನಂತೀರ ಬ್ರೋ? ಈ ಪುಷ್ಪ ಟು ಮೂವಿಲಿ ರಶ್ಮಿಕಾ ಮಂದಣ್ಣ ಅವ್ರ ಕ್ಯಾರೆಕ್ಟರ್ ಮಾತ್ರ ಕ್ರೇಜಿ ಆಗಿದೆ. ಏನಾದ್ರು ಅಷ್ಟೇ.
ಹೇಳಿ ಬ್ರೋ ನೀವು.
ಪುಷ್ಪ ಟು ನೋಡ್ದೋ. ಪುಷ್ಪ ಒನ್ನಲ್ಲಿ ಆ ಕ್ಲೈಮ್ಯಾಕ್ಸ್ ಎಷ್ಟು ಸ್ಟ್ರಾಂಗ್ ಆಗಿ ಕೊಟ್ಟಿದ್ರು, ಪುಷ್ಪ ಟೂ ಅಲ್ಲಿ ಎಂಟ್ರಿನ ಅಷ್ಟೇ ಸ್ಟ್ರಾಂಗ್ ಆಗಿ ಕೊಟ್ಟವ್ರು ಗುರು. ಇದು ನಾವು ಕನ್ನಡದಲ್ಲಿ ಪ್ರೆಸ್ ಮೀಟ್ ಮಾಡಲಿಲ್ಲ, ಪ್ರಮೋಷನ್ ಮಾಡಲಿಲ್ಲ, ಅದ್ರ ಕೋಪ ಸೈಡ್ ಗಿಡನ ಪರ್ಸ್ನಲ್ನ. ಬಟ್ ಸಿನಿಮಾ ಸಿನಿಮಾ ಥರ ನೋಡಿದ್ರೆ ಇವ್ರು ಹೇಳ್ದಂಗೆ ಸೌತ್ ಇಂಡಿಯನ್ ಮೂವಿಗಳಲ್ಲಿ ಬಿಗ್ ಹಿಟ್ಟಾಗುವಂಥ ಸಿನಿಮಾ ಪುಷ್ಪ ಟೂ ಗುರು. ಎಲ್ಲರೂ ಬಾಯಲ್ಲಿ ಬರೋದು ಪುಷ್ಪ ಪುಷ್ಪ ಪುಷ್ಪನೇ ಆಯ್ತಾ. ಅಲ್ಲು ಅರ್ಜುನ್ ಅವ್ರಿಗಿರೋ ಕ್ರೇಜೇ ಬೇರೆ ಗುರು. ಪುಷ್ಪವನಲ್ಲಿ ಏನೇನೆಲ್ಲ ಅವಾರ್ಡ್ ತಗೊಂಡಿತ್ತು ಅದಕ್ಕಿಂತ ಡಬಲ್ ಅವಾರ್ಡ್ ತಗೊಳ್ಳೋದಂತೂ ಪಕ್ಕ. ಕೆಲವೊಂದಷ್ಟು ಜನಕ್ಕೆ ದಿಗಿಲು ಬೀಳೋದಂತೂ ನಾಳೆಯಿಂದ ಸತ್ಯ. ಯಾಕಂದ್ರೆ ಪುಷ್ಪ ಕಲೆಕ್ಷನ್ನ ನೋಡಿ, ಇನ್ನೊಂದು ರಶ್ಮಿಕಾ ಅವರ ಆಕ್ಟಿಂಗ್ನ ನೋಡಿ, ಎಲ್ಲ ನೋಡ್ತಾ ಇದ್ದಿದ್ದೆ ರಶ್ಮಿಕಾ ಅವರ ಆಕ್ಟಿಂಗು ಮತ್ತೆ ಶ್ರೀಲೀಲಾ ಅವ್ರದ್ದು. ಅರ್ಥ ಆಯ್ತಾ? ಅವ್ರನ್ನ ನೋಡಿ ನಮಗೂ ಫೀಲಿಂಗ್ ಆಯ್ತೈತೆ ಸ್ವಾಮಿ. ಹಾ, ಕರ್ಕೊಬನ್ನಿ ಕನ್ನಡಕ್ಕೆ ಆಯ್ತಾ. ಇಂಥ ಕನ್ನಡ ಹೀರೋಯಿನ್ಗಳನ್ನ ಕರ್ಕೊಂಡೋಗಿ ಹೆಂಗೆಂಗೆಲ್ಲ ಯೂಸ್ ಮಾಡ್ಕೋತಾವ್ರ ಗುರು ತೆಲುಗು ಹೀರೋಗಳು. ಹಾ, ನಮ್ಮ ಕನ್ನಡದಲ್ಲಿ ಯಾಕೆ ಮಾಡ್ತಾ ಇಲ್ಲ? ಹಾ, ದಯವಿಟ್ಟು ಇಂಥ ಮೂವಿನ ದಯವಿಟ್ಟು ಸಿನಿ ಪ್ರೇಕ್ಷಕರು ಮಿಸ್ ಮಾಡದೆ ನೋಡಬೇಕು. ಟಿಕೆಟ್ ಆರ್ನೂರು ರೂಪಾಯಿ ಐತಿ, ಏಳ್ನೂರು ರೂಪಾಯಿ ಐತಿ, ಎಂಟ್ನೂರು ರೂಪಾಯಿ ಗುರು, ಅದು ಪರ್ಸ್ನಲ್ ಬಿಡ್ರಿ. ಸಿನಿಮಾ ಸಿನಿಮಾ ಥರ ನೋಡಿದ್ರೆ ಅದು ಒಂದೊಳ್ಳೆ ಸಿನಿಮಾ ಖಂಡಿತ ಆಗುತ್ತೆ. ಪುಷ್ಪ ಟು ರೆಕಾರ್ಡ್ ಮಾಡುತ್ತೆ ಗುರು. ಸಾವಿರ ಕೋಟಿ ಬಾಚೋದ್ರಲ್ಲಿ ಯಾವುದೇ ಸುಳ್ಳಿಲ್ಲ, ಅರ್ಥ ಮಾಡ್ಕೊಂಬಿಡ್ರಿ. ನಾನು ಒಬ್ಬ ಕನ್ನಡಿಗ, ಬಟ್ ತೆಲುಗು ಮೂವಿ ನೋಡಿ ರಿವ್ಯೂ ಕೊಡ್ತಾ ಇದ್ದೀನಿ ಅಂದ್ರೆ ನಾನು ಏನೋ ಬಕೆಟ್ ಹಿಡಿದ್ದೀನಿ ಅದೇ ಇದು ಅಂತಲ್ಲ ಗುರು. ಆಕ್ಟಿಂಗ್ ನೋಡಿ ನಾನು ಒಬ್ಬ ಸಿನಿ ಪ್ರೇಕ್ಷಕ ಆಗಿ ಹೇಳ್ತಾ ಇದ್ದೀನಿ, ಸಾವಿರ ಕೋಟಿಗೆ ಪುಷ್ಪ ಟು ಮೋಸ ಇಲ್ಲ ಗುರು. ನೀವು ಕೊಟ್ಟ ದುಡ್ಡಿಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಫೈಟ್ ಇದೆ, ಆ ಫೈಟ್ಗೂ ಸಾಲಲ್ಲ ಗುರು. ಅರ್ಥ ಮಾಡ್ಕೊಂಬಿಡ್ರಿ, ಅಷ್ಟು ಸಖತ್ತಾಗಿದೆ. ಒಂದು ಲೆಂತ್ ಆಗಿದೆ ಅನ್ನೋದೊಂದು ಮೂವಿ ಬಿಟ್ರೆ ಗುರು, ಲೆಂತ್ ಅನ್ನೋದೊಂದು ಬಿಟ್ರೆ ಇನ್ನೆಲ್ಲ ಸೂಪರ್ ಆಗಿದೆ. ಡೈಲಾಗ್ಗಳು ಅಷ್ಟೇ ಗುರು. ಆಮೇಲೆ ಅವ್ರ ಫೈಟು ಡ್ಯಾನ್ಸು ಅಲ್ಲು ಅರ್ಜುನ್ ಅವ್ರಿಗೆ ಗೊತ್ತಲ್ಲ ಗುರು, ಹಾ ತಗ್ಗದೇ ಇಲ್ಲ. ಅಲ್ಲು ಅರ್ಜುನ್ ಅವ್ರನ್ನ ನೋಡಿ ನಾಳೆ ಪುಷ್ಪ ಟು ಕಲೆಕ್ಷನ್ ನೋಡಿ ತುಂಬಾ ಜನಕ್ಕೆ ದಿಗ್ಲು ಬಿದ್ದು ಬಿಡ್ತಾರೆ. ದಯವಿಟ್ಟು ಎಲ್ರೂ ಈ ವಾರಗಳೆಲ್ಲ ಬಿಡ್ರಿ, ಪುಷ್ಪ ಟೂನ ನೋಡಿ, ಸಿನಿಮಾ ಸಿನಿಮಾ ತರ ನೋಡಿ. ನಮ್ಮ ಕನ್ನಡ ಸಿನಿಮಾನ ತೆಲುಗುನು ಅಷ್ಟೇನೆ, ಹೈದರಾಬಾದ್ನು ಅಷ್ಟೇನೆ, ಇದೇ ತರ ಗೆಲ್ಸಿ ಅಂತ ಕೇಳ್ಕೊತೀವಿ ಗುರು.
ಏನ್ ಗೊತ್ತಾ ಬ್ರೋ, ಮೂರ್ ಅವರ್ ಇದೆ ಮೂವಿ. ಆ ಮೂರ್ ಅವರಲ್ಲಿ ಒಂದು ಕ್ಷಣನೂ ಬೋರ್ ಆಗಲ್ಲ ಬ್ರೋ. ಮೂವಿ ನೋಡ್ತಾ ಇದ್ರೆ ಒಂದು ಸೆಕೆಂಡು ಸಹ ನೀವು ಮೊಬೈಲ್ ನೋಡಲ್ಲ. ಇದು ನಾವು ಭರವಸೆ ಕೊಡ್ತೀವಿ, ಕನ್ನಡಿಗರಾಗಿ ಭರವಸೆ ಕೊಡ್ತೀವಿ ನಾವು.
ನೆಕ್ಸ್ಟ್ ಬ್ರೋ ಪಾರ್ಟ್ ತ್ರೀಗೆ ನಮ್ಮ ಜಾಲಿ ರೆಡ್ಡಿ ಅವರು, ಡಾಲಿ ಧನಂಜಯ ಅವರು ಬರ್ತಾವ್ರೆ. ಅದಕ್ಕಾದ್ರೂ ಸಪೋರ್ಟ್ ಮಾಡಬೇಕು ಕನ್ನಡಿಗರು. ಅರ್ಥ ಮಾಡ್ಕೊಂಬಿಡ್ರಿ, ನಾವು ತೆಲುಗು ಅವ್ರಿಗೆ ಸಪೋರ್ಟ್ ಮಾಡಲ್ಲ, ಅದಕ್ಕೆ ಸಪೋರ್ಟ್ ಮಾಡಲ್ಲ ಅನ್ನೋದನ್ನ ಬಿಡಿ. ನಮ್ಮ ಕನ್ನಡಿಗರು ಮಾಡ್ತಾವ್ರೆ ಪುಷ್ಪ ಟೂಲಿ ಮಾಡಿದ್ದಾರೆ.
ಬ್ರೋ ಆಕ್ಚುಲಿ ಕನ್ ನಮ್ಮ ಕನ್ನಡದವ್ರಿಗೆ ಪುಷ್ಪದಲ್ಲಿರೋರೆಲ್ಲ ಹೀರೋಯಿನ್ ಕನ್ನಡದವರು, ಐಟಮ್ ಡ್ಯಾನ್ಸರ್ ಕನ್ನಡದವರು, ಎಲ್ಲ ಕನ್ನಡದವರು.
ರಶ್ಮಿಕಾ ಅವ್ರು ಯಾರು?
ವಿಲನ್ ಅಲ್ಲಿ ನಮ್ಮ ಡಾಲಿ ಅವ್ರು ಕನ್ನಡದವರು. ಇನ್ನೇನು ಬೇಕು ಬ್ರೋ, ನಮ್ಮ ಕನ್ನಡದವ್ರನ್ನ ಬೆಳೆಸ್ತವ್ರು ಅವರು. ಇನ್ನೇನು ಬೇಕು ಹೇಳಿ? ಇನ್ನ ನಾವು ತೆಲುಗು ಮೂವೀಸು ಬೆಳೆಸಲ್ಲ ಬೆಳೆಸಲ್ಲ ಅಂತ ಹೋದ್ರೆ ನಮ್ಮ ಕನ್ನಡಿಗರನ್ನ ಹಾಕೊಂಡಿದ್ದಾರೆ. ಅದಕ್ಕೋಸ್ಕರನಾದ್ರು ನಾವು ಬಂದು ಮೂವಿ ನೋಡ್ಬೇಕಾಗತ್ತೆ.
ನಾಳೆಯಿಂದ ಎಲ್ಲಾ ಕಡೆ ಒಂದೇ ಮಾತು, ಪುಷ್ಪ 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 ಪುಷ್ಪ. ಸಾವಿರ ಕೋ ಸಾವಿರ ಕೋಟಿ ಮಾಡೋದ್ರಲ್ಲಿ ಏನು ಡೌಟೇ ಇಲ್ಲ, ಖಂಡಿತ ಮಾಡೇ ಮಾಡುತ್ತೆ ಗುರು.
ಆ ಸಲ ತಗ್ಗದೇ ಇಲ್ಲ.
ಬಾ ಬಾ ಮಾತಾಡು. ಏ ಬಾ.